ಭಾರತದ ರೈತರು ಬಹುತೇಕ ಕೃಷಿ ಕಾರ್ಯಗಳಿಗೆ ಜಾನುವಾರುಗಳನ್ನು ಅವಲಂಬಿಸಿದ್ದಾರೆ. ಕೃಷಿಯ ಜೊತೆ ಜೊತೆಗೆ ಪಶುಸಂಗೋಪನೆ ಕೂಡ ಅನಾದಿ ಕಾಲದಿಂದ ಬೆಳೆದು ಬಂದಿದೆ. ಪ್ರಾಚೀನ ಕಾಲದಲ್ಲಿ ಗೋವುಗಳು ಭಾರತೀಯರ ಸಂಪತ್ತಿನ ಬಹುಮುಖ್ಯ ಅಂಗಗಳಾಗಿದ್ದವು. ನಮ್ಮ ಆಹಾರ ಪದ್ಧತಿಯಲ್ಲಿ ಹಾಲಿಗೆ ಪ್ರಮುಖ ಸ್ಥಾನವಿದೆ. ಈ ಹಾಲಿನ ಉತ್ಪಾದನೆಗೆ ಉತ್ತಮ ತಳಿಯ ಎಮ್ಮೆ ಮತ್ತು ಹಸುಗಳನ್ನು ನಮ್ಮ ರೈತರು ಸಾಕುತ್ತಾ ಬಂದಿದ್ದಾರೆ. ಕರ್ನಾಟಕದಲ್ಲಿ ಹಳ್ಳಿಕಾರ್ ಮತ್ತು ಅಮೃತ ಮಹಲ್ ತಳಿಯ ಜಾನುವಾರುಗಳು ಕೃಷಿ ಕೆಲಸಗಳಿಗೆ ಅತ್ಯಂತ ಉಪಯೋಗವಾಗಿವೆ. ಜೊತೆಗೆ ಈ ತಳಿಗಳ ಅಭಿವೃದ್ಧಿ ಮತ್ತು ಹೈನು ಅಭಿವೃದ್ಧಿಯಲ್ಲಿ ಅಧಿಕ ಹಾಲಿನ ಉತ್ಪಾದನೆಯನ್ನು ಮೂಲವಾಗಿರಿಸಿಕೊಂಡು ವಿವಿಧ ಜಾತಿಯ ಹೈನು ತಳಿಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. 1964ರಲ್ಲಿ ತೀವ್ರ ತಳಿ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಕರ್ನಾಟಕದಲ್ಲಿ ದೇಶೀಯ ತಳಿಗಳ ಅಭಿವೃದ್ಧಿಗಾಗಿ ಕೃತಕ ಗರ್ಭಧಾರಣಾ ಕಾರ್ಯವನ್ನು ವ್ಯಾಪಕವಾಗಿ ಜಾರಿಗೆ ತರಲಾಯಿತು. ಈ ಯೋಜನೆಗೆ ಪೂರಕವಾಗಿ ಸ್ಥಾಪಿತವಾದದ್ದೇ ಬೆಂಗಳೂರು ಸಮೀಪದ ಹೆಬ್ಬಾಳದ ವೀರ್ಯ ಸಂಸ್ಕರಣಾ ಕೇಂದ್ರ. ಪ್ರಸ್ತುತ ರಾಜ್ಯದಲ್ಲಿ 4 ಘನೀಕೃತ ವೀರ್ಯ ಸಂಸ್ಕರಣಾ ಕೇಂದ್ರಗಳಿದ್ದು, ಮೊದಲಿಗೆ ಜರ್ಮನ್ ಮಾದರಿಯ ವೀರ್ಯ ಘನೀಕರಣ ತಂತ್ರಜ್ಞಾನ ಹಾಗೂ ಇತ್ತೀಚಿನ ವರ್ಷಗಳಲ್ಲಿ ವೈಜ್ಞಾನಿಕವಾಗಿ ಅತ್ಯುತ್ತಮ ವಿಧಾನವೆನ್ನಲಾದ ಫ್ರೆಂಚ್ ಮಾದರಿ ಮಿನಿ ನಳಿಕೆ ಮಾದರಿಯನ್ನು ಬಳಕೆಗೆ ತರಲಾಗಿದೆ. ಹೋರಿ ಅಥವಾ ಕೋಣಗಳಿಂದ ವೀರ್ಯ ಸಂಗ್ರಹಣೆಯನ್ನು ಬಹು ಎಚ್ಚರಿಕೆಯಿಂದ ಸೂರ್ಯನ ಕಿರಣಗಳು ತಾಗದಂತೆ ಮಾಡಲಾಗುತ್ತದೆ.
ನಂತರ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಿಸಿ ವೀರ್ಯಾಣುಗಳ ಚಲನವಲನ ಮತ್ತು ಸಾಂದ್ರತೆಯನ್ನು ಅನುಸರಿಸಿ ವೀರ್ಯವನ್ನು ವಿಸ್ತರಿಸಲಾಗುತ್ತದೆ. ವಿಸ್ತೃತಗೊಂಡ 0.25 ಮಿಲಿಲೀಟರ್ ಪ್ರಮಾಣದ ವೀರ್ಯವನ್ನು ಫ್ರೆಂಚ್ ಮಿನಿ ವೀರ್ಯನಳಿಕೆಗಳಲ್ಲಿ ಯಂತ್ರದ ಮೂಲಕ ತುಂಬಲಾಗುವುದು. ನಂತರ ಈ ವೀರ್ಯನಳಿಕೆಗಳನ್ನು 4 ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ 4 ಗಂಟೆಗಳ ಕಾಲ ಶೈತ್ಯೋಪಕರಣದಲ್ಲಿ ಇರಿಸಲಾಗುವುದು. ಅಲ್ಲಿಂದ ಬಯೋಫ್ರೀಜರ್ಗೆ ವರ್ಗಾಯಿಸಿ 9 ನಿಮಿಷಗಳ ಕಾಲದಲ್ಲಿ ದ್ರವ ಸಾರಜನಕದಲ್ಲಿ 4 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆಯಿಂದ -196 ಡಿಗ್ರಿ ಸೆಂಟಿಗ್ರೇಡಿಗೆ ಕ್ರಮೇಣವಾಗಿ ಇಳಿಸಿ ವೀರ್ಯವನ್ನು ಘನೀಕರಿಸಲಾಗುವುದು. ಬೇರೆ ಬೇರೆ ತಳಿಯ ವೀರ್ಯವನ್ನು ವಿವಿಧ ಬಣ್ಣದ ಗಾಬ್ಲೆಟ್ಗಳಲ್ಲಿ ತುಂಬಿ ದ್ರವ ಸಾರಜನಕದ ಜಾಡಿಗಳಲ್ಲಿ ಜೋಡಿಸಿಡಲಾಗುವುದು.
ಗುಣಮಟ್ಟ ಕಾಯ್ದುಕೊಳ್ಳುವ ದೃಷ್ಟಿಯಿಂದ ಘನೀಕೃತಗೊಂಡ ವೀರ್ಯವನ್ನು ಮತ್ತೊಮ್ಮೆ ಪರೀಕ್ಷೆಗೆ ಒಳಪಡಿಸಲಾಗುವುದು. ಘನೀಕೃತ ವೀರ್ಯ ನಳಿಕೆಗಳನ್ನು ಸುಮಾರು 20 ವರ್ಷಗಳವರೆಗೆ ದ್ರವ ಸಾರಜನಕದಲ್ಲಿ ಶೇಖರಿಸಿಡಬಹುದಾಗಿದೆ. ಪ್ರಯೋಗಾಲಯದಲ್ಲಿ ಪೂರ್ಣ ಪರೀಕ್ಷೆಗೆ ಒಳಪಟ್ಟು ತಯಾರಾಗುವ ಘನೀಕೃತ ಕೃತಕ ವೀರ್ಯನಳಿಕೆಗಳನ್ನು -196 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆಯ ಜಾಡಿಗಳಲ್ಲಿ ರಾಜ್ಯದ ಎಲ್ಲ ಪಶುವೈದ್ಯ ಕೇಂದ್ರಗಳಿಗೆ ಸಾಗಿಸಲಾಗುವುದು. ಆ ನಳಿಕೆಗಳನ್ನು ಸಾಮಾನ್ಯ ಉಷ್ಣತೆಗೆ ತಂದು ರಾಸುಗಳಿಗೆ ಗರ್ಭಧಾರಣೆ ಮಾಡಿಸಲಾಗುವುದು. ಈ ನಳಿಕೆಗಳನ್ನು ಜಾಡಿಯಿಂದ ಹೊರತೆಗೆದ ಅರ್ಧ ಗಂಟೆಯೊಳಗೆ ಬಳಸುವುದು ಅತ್ಯಗತ್ಯ. ಇಲ್ಲವಾದರೆ ಇಂತಹ ನಳಿಕೆಗಳನ್ನು ಪ್ರಯೋಗಿಸಲಾದ ಪಶುಗಳು ಗರ್ಭ ಧರಿಸದೆ ವಿಫಲವಾಗುವ ಸಾಧ್ಯತೆ ಹೆಚ್ಚು. ಒಮ್ಮೆ ಜಾಡಿಯಿಂದ ನಳಿಕೆಯನ್ನು ಹೊರತೆಗೆದ ನಂತರ ಅದನ್ನು ಉಪಯೋಗಿಸದಿದ್ದರೂ ಸಹ ಮತ್ತೆ ಜಾಡಿಯಲ್ಲಿಡಬಾರದು. ಈ ವಿಧಾನದ ಉಪಯೋಗದಿಂದ ಹೆಚ್ಚು ಶಕ್ತಿಯುತವಾದ ಎತ್ತುಗಳು ಮತ್ತು ಅಧಿಕ ಹಾಲು ಕೊಡುವ ಹಸುವಿನ ತಳಿಗಳು ಅಭಿವೃದ್ಧಿಯಾಗುತ್ತವೆ. ಹೆಚ್ಚಿನ ಪೌಷ್ಟಿಕಾಂಶಗಳನ್ನು ಹೊಂದಿರುವ ಹಾಲು ಸಾಮಾನ್ಯವಾಗಿ ದಿನಬಳಕೆಗೆ ಅಗತ್ಯ. ಕೃತಕ ಗರ್ಭಧಾರಣೆಯಿಂದ ಮುಂದಿನ ತಳಿಗಳಲ್ಲಿ ಹಾಲು ಉತ್ಪಾದನೆ ಗಮನಾರ್ಹವಾಗಿ ಹೆಚ್ಚಿದ್ದು, ಅದರ ಉಪಯೋಗವನ್ನು ಮಕ್ಕಳಾದಿಯಾಗಿ ಎಲ್ಲರೂ ಪಡೆಯಲು ಸಾಧ್ಯವಾಗಿದೆ.
ಕರ್ನಾಟಕ ಸರ್ಕಾರದ ಪಶುಸಂಗೋಪನಾ ಇಲಾಖೆ ಪಶುಪಾಲಕರ ಬೇಡಿಕೆಗಳಿಗೆ ಅನುಗುಣವಾಗಿ ವೀರ್ಯವನ್ನು ಸಂಗ್ರಹಿಸಲು, ಉತ್ತಮ ತಳಿಯ ಹೋರಿಗಳನ್ನು ಸಾಕಲು ಹಾಗೂ ಕೃತಕ ವೀರ್ಯ ಬ್ಯಾಂಕ್ಗೆ ಪೂರಕವಾದ ಘಟಕಗಳಿರುವ ಸಮುಚ್ಚಯವನ್ನು ಹೆಸರಘಟ್ಟದಲ್ಲಿ ಸ್ಥಾಪಿಸಿದೆ. ಉತ್ತಮ ತಳಿಯ ರಾಸುಗಳಿಗಾಗಿ ಘನೀಕೃತ ವೀರ್ಯನಳಿಕೆ ವ್ಯವಸ್ಥೆ ರಾಜ್ಯದಲ್ಲಿ ಹೊಸ ಶಕೆ ಆರಂಭಿಸಿದೆ.